Hi friends, welcome to my channel. ಇವತ್ತು ಒಂದು ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಏನಪ್ಪ ಸುಮ್ಮನೆ ದೋಸೆ ತೋರಿಸ್ತಾ ಇದ್ದೀನಿ ಅಂದ್ಕೊಂಬಿಡಿ. ಇದು ಬಂದ್ಬಿಟ್ಟು ಅನ್ನದಲ್ಲಿ ಮಾಡಿರುವಂಥ ದೋಸೆ. ಇದು ಬಂದ್ಬಿಟ್ಟು ಚಿಯಾ ಸೀಡ್ಸು. ಇದು ನಾನು ಬೆಳಗ್ಗೆನೇ ಫಸ್ಟು ಚಿಯಾ ಸೀಡ್ಸ್ ಕುಡಿದ್ಬಿಟ್ಟೆ ಆಮೇಲೆ ತಿಂಡಿ ಎಲ್ಲ ರೆಡಿ ಮಾಡೋದು. ಇದು ಬಂದ್ಬಿಟ್ಟು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಬೆಳಗ್ಗೆನೇ ರಾತ್ರಿ ನೆನೆಸ್ಬಿಟ್ಟು ಕುಡಿದ್ರೆ ಟೈಲರಿಂಗ್ ಮಾಡೋರ್ಗಂತೂ ತುಂಬಾ ಒಳ್ಳೆಯದು. ಹಂಗಾಗಿ ಇದನ್ನು ಬೆಳಗ್ಗೆ ಹೊತ್ತು ನೆನೆಸ್ಬಿಟ್ಟು ಕುಡಿತೀನಿ. ಚಿಯಾ ಸೀಡ್ಸು ಇಲ್ಲಾಂದರೆ ಕಾಮಕಸ್ತೂರಿ ಬೀಜ ಎರಡು ಬೇರೆ ಬೇರೆ. ಅದು ಬಂದ್ಬಿಟ್ಟು ಇನ್ನೂ ದಪ್ಪ ದಪ್ಪ ಆಗುತ್ತೆ, ಇದು ಸ್ವಲ್ಪ ಸಣ್ಣ ಇರುತ್ತೆ. ಹಾಗಾಗಿ ಮತ್ತೆ ಇವಾಗ ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಏನಪ್ಪ ಅಂದರೆ, ಅನ್ನ ಇಲ್ಲಿದ್ದೆ ಗಣೇಶ ಕೂರಿಸಿದ್ರು, ಅದು ಪ್ರಸಾದ ಕೊಟ್ಟಿದ್ದರು. ಅದು ಅನ್ನ ಉಳ್ಕೊಂಬಿಟ್ಟಿತ್ತು ಪಲಾವು. ಅದನ್ನು ಸುಮ್ಮನೆ ತಿನ್ನುವಷ್ಟು ತಿಂದು ಉಳ್ಕೊಂಬಿಟ್ಟಿದ್ದೀನಿ, ಬಿಸಾಕಬೇಕಲ್ಲ ಅನ್ನೋದಕ್ಕೆ ಏನು ಮಾಡಿದೆ, ಅದಕ್ಕೆ ಒಂದೆರಡು ಲೋಟ ಅಕ್ಕಿ ನೆನೆಸ್ಬಿಟ್ಟು ದೋಸೆಗೆ ಹಾಕಿದ್ದೆ. ಅದನ್ನೇ ಇವಾಗ ದೋಸೆ ಮಾಡ್ತಾಯಿದ್ದೀನಿ ನೋಡಿ. ಆ ಥರ ಅನ್ನನೆಲ್ಲ ವೇಸ್ಟ್ ಮಾಡಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಅದ್ರ ಬದಲು ಈ ಥರ ಒಂದು ಟೈಮ್ ತಿಂಡಿನೇ ಮಾಡ್ಕೊಂಬಿಡ್ಬೋದು. ಅನ್ನನೆಲ್ಲ ಹಂಗೆ ವೇಸ್ಟ್ ಮಾಡಬಾರ್ದು. ಮತ್ತು ಅದು ಅನ್ನ ಜಾಸ್ತಿ ಹಾಕೋದ್ರಿಂದ ದೋಸೆ ಸರಿಯಾಗಿ ಬರೋಲ್ಲ ಅಂತ ಹೇಳ್ತಾರೆ. ಏನಿಲ್ಲ, ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಒಂದು ಸ್ವಲ್ಪ ಚಿರೋಟಿ ರವೆ ಮಿಕ್ಸ್ ಮಾಡ್ಕೊಂಬಿಡಿ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇಲ್ಲ ಆಲ್ರೆಡಿ ನಾನು ಸುಟ್ಟಿಕ್ಕಿದ್ದೀನಿ, ಸುಡ್ತಾಯಿದ್ದೀನಿ ನೋಡಿ, ಚೆನ್ನಾಗಿ ಬರ್ತಾಯಿದೆ. ಈ ರೀತಿ ಟ್ರೈ ಮಾಡಿ. ಅನ್ನ ಉಳ್ಕೊಂಡ್ರೆ ಮನೇಲಿ ದೇವ್ರ ಪ್ರಸಾದ ಅಂತಲೇ ಅಲ್ಲ, ಮನೇಲಿ ಅನ್ನ ಉಳ್ಕೊಂಡ್ರು ವೇಸ್ಟ್ ಮಾಡಬೇಡಿ. ಈ ಥರ ದೋಸೆಗೆ ಹಾಕ್ಕೊಳ್ಳಿ. ಇಲ್ಲ ನಾವು ಮುದ್ದೆ ಮಾಡ್ತೀವಲ್ಲ, ಮುದ್ದೆಗೂ ಹಾಕ್ಕೊತೀವಿ. ಅನ್ನ ಉಳ್ಕೊಂಬಿಟ್ರೆ ಮುದ್ದೆ ಮಾಡುವಾಗ, ರಾಗಿ ಮುದ್ದೆ ಮಾಡುವಾಗ ಹಾಕ್ಕೊಂಡು ಮಾಡ್ತೀವಿ. ಈ ಥರ ದೋಸೆಗೂ ಉಳಿದ್ರೂ ಹಾಕ್ತೀವಿ, ಉಳಿದೇ ಇದ್ರೂ ಹಾಕ್ತೀವಿ. ಅಕಸ್ಮಾತ್ ಈ ಥರ ಉಳ್ಕೊಂಡಾಗ ಈ ಥರ ದೋಸೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ವೇಸ್ಟ್ ಆಗೋಲ್ಲ. ಅನ್ನನೆಲ್ಲ ವೇಸ್ಟ್ ಮಾಡಬಾರ್ದು. ಎಷ್ಟೋ ಜನಕ್ಕೆ ಅನ್ನನೇ ಸಿಗೋದಿಲ್ಲ. ಆ ಥರ ವೇಸ್ಟ್ ಮಾಡ್ಕೊಳ್ದೇನೆ ಅನ್ನನ ಟ್ರೈ ಮಾಡಿ ಫ್ರೆಂಡ್ಸ್. ಅನ್ನ ಎಷ್ಟೋ ಜನಕ್ಕೆ ಸಿಗೋದೇ ಇಲ್ಲ ಅನ್ನ. ಈ ಥರ ಮಾಡಿದ್ದೀನಿ ಉಳಿದಿರೋ ಪಲಾವಲ್ಲಿ. Thank you for watching friends.